Sanskrit Kaveri ಈ ಒಂದು ಹೆಸರಿನಲ್ಲಿ ಸಂಸ್ಕೃತ ಭಾರತೀಯ ಕರ್ನಾಟಕ ದಕ್ಷಿಣ ಪ್ರಾಂತದ ಸಮ್ಮೇಳನ. ಸಂಸ್ಕೃತ ಭಾರತಿಯಲ್ಲಿ ಅನೇಕ ಜನ ತಮ್ಮ ಸಮಯವನ್ನ ಕೊಟ್ಟಿದ್ದಾರೆ. ಸುಮಾರು ನಲವತ್ಮೂರು ವರ್ಷಗಳ ಕಾಲ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಉಚಿತ ಸಂಭಾಷಣ ಶಿಬಿರಗಳನ್ನ ನಡೆಸ್ಕೊಂಡ್ ಬರ್ತಾ ಇದೆ. ಸಂಸ್ಕೃತವನ್ನ ಕಲ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಾರೆ, ಅವರು ಬೇರೆ ಬೇರೆ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದಾರೆ. ಸಾರ್ವಜನಿಕರಿಗೆ ಸಂಸ್ಕೃತ ಮತ್ತು ವಿಜ್ಞಾನದ ಪರಿಚಯವನ್ನ ಮಾಡ್ಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಸಂಸ್ಕೃತ ಸಮಾಜಕ್ಕೆ ಅನಿವಾರ್ಯವಾಗತ್ತೆ. ಭಾರತೀಯ ಜ್ಞಾನ ಪರಂಪರೆಯನ್ನು ತಿಳ್ಕೊಳ್ಬೇಕು ಅಂತಂದ್ರೆ ಸಂಸ್ಕೃತದ ನಮ್ಗೆ ಕಿಂಚಿತ್ ಜ್ಞಾನ ಬೇಕಾಗತ್ತೆ.
ನಮಸ್ಕಾರ. ಸಂಸ್ಕೃತ ಭಾರತೀಯ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಕಾರ್ಯಕರ್ತರ ಸಮ್ಮೇಳನ ಸಂಸ್ಕೃತ ಕಾವೇರಿ ಅನ್ನುವಂತಹ ಹೆಸರಿನಲ್ಲಿ ನಾಳೆ ಮೈಸೂರಿನಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮ ಎರಡು ದಿನಗಳ ಕಾಲ ನಡೆಯಲಿದೆ. ಈ ಸಮ್ಮೇಳನದ ಬಗ್ಗೆ ಮತ್ತು ಈ ಸಂಸ್ಕೃತ ಭಾರತೀಯ ಚಟುವಟಿಕೆಗಳ ಬಗ್ಗೆ ಕಾರ್ಯಕ್ರಮದ ಸಂಚಾಲಕರಾದ ಡಾಕ್ಟರ್ ಬಿಜಿ ಭಾಗ್ಯಲಕ್ಷ್ಮಿ ಅವರು ವಿವರಣೆಯನ್ನ ನೀಡಿದ್ದಾರೆ, ಕೇಳಿ.
ಸರ್ವೇಭ್ಯೋ ನಮಸ್ಕಾರಃ. ಸಂಸ್ಕೃತ ಭಾರತಿ ಕರ್ನಾಟಕ ದಕ್ಷಿಣಂ ಸಂಸ್ಕೃತ ಕಾವೇರಿ ಈ ಒಂದು ಹೆಸರಿನಲ್ಲಿ ಸಂಸ್ಕೃತ ಭಾರತೀಯ ಕರ್ನಾಟಕ ದಕ್ಷಿಣ ಪ್ರಾಂತದ ಸಮ್ಮೇಳನ ಅಂದ್ರೆ ಕಾರ್ಯಕರ್ತರ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನ ಇಡೀ ದೇಶದಲ್ಲಿ ನಾವು ನಲವತ್ತು ಪ್ರಾಂತಗಳಲ್ಲಿ ಮಾಡ್ತಾ ಇದ್ದೀವಿ. ಮೂರು ವರ್ಷಕ್ಕೊಮ್ಮೆ ನಡೆಯುವಂತಹ ಸಮ್ಮೇಳನ. ಇದರಲ್ಲಿ ಎಲ್ಲ ಕಾರ್ಯಕರ್ತರು ಅಂದ್ರೆ ಇದಕ್ಕೆ ಅಪೇಕ್ಷಿತರು ಇರುವಂತಹವರು ಸಂಸ್ಕೃತ ಭಾರತೀಯ ಉತ್ತರದಾಯಿತ್ವ ಅಂದ್ರೆ ಜವಾಬ್ದಾರಿ ಇರುವಂತವ್ರು, ಈಗ ಹಿಂದೆ ಜವಾಬ್ದಾರಿ ಇದ್ದು ಕೆಲಸ ಮಾಡಿ ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂತವ್ರು. ಸಂಸ್ಕೃತ ಭಾರತಿಯಲ್ಲಿ ಅನೇಕ ಜನ ತಮ್ಮ ಸಮಯವನ್ನ ಕೊಟ್ಟಿದ್ದಾರೆ. ಪೂರ್ಣಾವಧಿಯಾಗಿ ಕೆಲಸವನ್ನ ಮಾಡಿದಂತವ್ರು, ಪೂರ್ವ ಪೂರ್ಣಕಾಲಿಕರು ಅಂತ ನಾವು ಹೇಳ್ತೀವಿ ಅವರು. ಹಾಗೇನೆ ಪತ್ರಾಚಾರ ನಡೆಸೋದ್ರ ಮೂಲಕ ಪ್ರವೇಶ, ಪರಿಚಯ, ಶಿಕ್ಷಾ, ಕೋವಿದ ಈ ಪತ್ರಾಚಾರದ ಮೂಲಕ ಇರುವಂತಹ ಓದ್ತಾ ಇರುವಂತಹ ವಿದ್ಯಾರ್ಥಿಗಳು, ಆ ಅದರಲ್ಲಿ ದೊಡ್ಡವರೇ ಇದ್ದಾರೆ ಆ ವಿದ್ಯಾರ್ಥಿಗಳು. ಜೊತೆಗೆ ಸಂಸ್ಕೃತ ಭಾರತೀಯ ಟ್ರಸ್ಟ್ ಏನಿದೆ ಅದರ ಎಲ್ಲ ಗೌರವಾನ್ವಿತ ಸದಸ್ಯರು ಕೂಡ ಇದಕ್ಕೆ ಅಪೇಕ್ಷಿತರು. ಹಾಗೆ ಸಂಸ್ಕೃತ ಭಾರತೀಯ ಒಂದು ಆ, ಪ್ರಕಲ್ಪ ಇದೆ, ಕುಟುಂಬ ಪ್ರಬೋಧನ. ಅಂದ್ರೆ ಸಂಸ್ಕೃತ ಭಾರತಿಯಲ್ಲಿ ನಾವು ಸಂಸ್ಕೃತ ಮನೆಗಳನ್ನ ಮನೆಗಳನ್ನ ನಿರ್ಮಾಣ ಮಾಡ್ತಾ ಇದೀವಿ. ಅಂದ್ರೆ ಮನೆಯಲ್ಲಿ ಎಲ್ಲರೂ ಸಹಿತ ಸಂಸ್ಕೃತದಲ್ಲಿ ಮಾತನಾಡ್ಬೇಕು ಅಂತ ಹೇಳಿ ಸಂಸ್ಕೃತ ಕುಟುಂಬ ಅಂತೇಳಿ ಆ ಸಂಸ್ಕೃತ ಕುಟುಂಬದ ಎಲ್ಲ ಸದಸ್ಯರು ಸಹಿತ ಈ ಸಮ್ಮೇಳನಕ್ಕೆ ಅಪೇಕ್ಷಿತರು. ಒಟ್ಟಾರೆ ಒಂದು ಸಂಸ್ಕೃತ ಆ ಪ್ರಚಾರ ಕಾರ್ಯದಲ್ಲಿ ತೊಡಗಿರುವಂತಹ ಇದೊಂದು ಸಂಘಟನೆ ಸಾಮಾಜಿಕವಾಗಿಯೂ ಮತ್ತು ಶೈಕ್ಷಣಿಕವಾಗಿಯೂ ಸಹಿತ ಕಳೆದ ನಲವತ್ಮೂರು ವರ್ಷಗಳಿಂದ ಕೆಲಸವನ್ನ ಮಾಡ್ತಾ ಇದೆ. ಬೆಂಗಳೂರಿನಲ್ಲಿ ಈ ಈ ಸಂಸ್ಕೃತ ಭಾರತೀಯ ಕೆಲಸ ಏನು ಆರಂಭವಾಯಿತು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ, ಸುಮಾರು ನಲವತ್ಮೂರು ವರ್ಷಗಳ ಕಾಲ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಉಚಿತ ಸಂಭಾಷಣ ಶಿಬಿರಗಳನ್ನ ನಡೆಸ್ಕೊಂಡ್ ಬರ್ತಾ ಇದೆ. ಹತ್ತು ದಿನಗಳ ಕಾಲ ಸಾರ್ವಜನಿಕರ ಮಧ್ಯದಲ್ಲಿ ಸಂಸ್ಕೃತವನ್ನ ಕಲೀಲಿಕ್ಕೆ ಆಸಕ್ತಿ ಇರುವಂತಹ ಜನರಿಗೆ ಕಲಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ರೀತಿ ಸುಮಾರು ಒಂದು ಕೋಟಿಗೂ ಅಧಿಕ ಜನ ನಮ್ಮಲ್ಲೀಗ ಸಂಸ್ಕೃತವನ್ನ ಕಲಿತು ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಾರೆ. ಅವರು ಬೇರೆ ಬೇರೆ ವಿದ್ಯಾರ್ಥಿಗಳನ್ನ ತಯಾರು ಮಾಡಿದ್ದಾರೆ. ಸಂಸ್ಕೃತ ಭಾರತೀಯ ಸಮ್ಮೇಳನ ಇವತ್ತು ಆ ವರ್ಷ ಮೂರು ವರ್ಷಕ್ಕೊಮ್ಮೆ ನಡೆಯುವಂತ ಸಮ್ಮೇಳನ ಇದು. ಮೂರು ವರ್ಷಕ್ಕೊಮ್ಮೆ ನಾವು ಜಿಲ್ಲಾ ಸಮ್ಮೇಳನಗಳನ್ನ ಮಾಡ್ತೀವಿ ಹಾಗೂ ಅಖಿಲ ಭಾರತೀಯ ಅಧಿವೇಶನಗಳನ್ನು ಸಹಿತ ಮಾಡ್ತೀವಿ. ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಕಾರ್ಯಕರ್ತರ ಸಮ್ಮೇಳನಗಳ ನಡೆಯುತ್ತೆ. ದಕ್ಷಿಣ ಕರ್ನಾಟಕ ಪ್ರಾಂತದ ಸಮ್ಮೇಳನ ಮೈಸೂರಿನಲ್ಲಿ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಈ ರೀತಿಯ ದಿವ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇರುವಂತದ್ದು ವಿಶೇಷ. ಏನು ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ. ಹಾಗೇನೆ ಇದರ ಅಂಗವಾಗಿನೇ ನಾವು ಸಾರ್ವಜನಿಕರಿಗೆ ಸಂಸ್ಕೃತ ಮತ್ತು ವಿಜ್ಞಾನದ ಪರಿಚಯವನ್ನ ಮಾಡ್ಬೇಕು, ಸಂಸ್ಕೃತ ಮತ್ತು ಗಣಿತದ ಪರಿಚಯವನ್ನ ಮಾಡ್ಬೇಕು, ಸಂಸ್ಕೃತದಲ್ಲಿ ವಸ್ತುಗಳಿಗೆ ಏನೇನ್ ಹೆಸರುಗಳನ್ನ ಹೇಳ್ತೀವಿ, ಯಾವ ರೀತಿ ಅದರ ಪರಿಚಯವನ್ನ ಮಾಡ್ಕೊಳ್ತೀವಿ ಅಂತ ಹೇಳಿ ವಸ್ತು ಪ್ರದರ್ಶನ, ವಿಜ್ಞಾನ ಪ್ರದರ್ಶಿನಿ ಮತ್ತು ಪುಸ್ತಕ ಮಾರಾಟ. ಸಂಸ್ಕೃತ ಭಾರತಿಯಿಂದ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನ ನಾವು ಈಗಾಗ್ಲೇ ಹೊರ ತಂದಿದೀವಿ, ಪ್ರಕಟ ಮಾಡಿದೀವಿ. ಆ ಪುಸ್ತಕಗಳ ಒಂದು ಪ್ರದರ್ಶನ ಮತ್ತು ಮಾರಾಟ ಇರುತ್ತೆ. ಯಾರಿಗೆ ಸಂಸ್ಕೃತ ಪುಸ್ತಕಗಳ ಅವಶ್ಯಕತೆ ಇದೆ ಅವರು ಅದನ್ನ ಕೊಂಡ್ಕೊಳ್ಳಿಕ್ಕೂ ಕೂಡ ಇಲ್ಲಿ ಅವಕಾಶ ಇದೆ. ಇಷ್ಟು ಪ್ರದರ್ಶನಿಗೆ ಸಂಬಂಧಪಟ್ಟಂತ ವಿಚಾರ. ಆದ್ರೆ ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಭಾಷಣವನ್ನ ಇಡ್ಸಿದೀವಿ. ಈ ಕಾರ್ಯಕ್ರಮದಲ್ಲಿ ಇರುತ್ತೆ. ಒಂದು ಆ ಸಾಮಾಜಿಕ ಬದ್ಧತೆಯಿಂದ ಕೆಲಸ ಮಾಡ್ತಾ ಇರುವಂತ ಈ ಸಂಘಟನೆ ಒಂದು ಐದು ವಿಷಯಗಳನ್ನ ತಗೊಂಡು ಪಂಚ ಪರಿವರ್ತನೆ ಅನ್ನುವಂಥದ್ದು ಸಮಾಜಕ್ಕೆ ಬೇಕಾಗಿರುವಂತ ವಿಷಯಗಳನ್ನ ತಗೊಂಡು ವಿಶೇಷ ಭಾಷಣವನ್ನ ಏರ್ಪಡಿಸಿದೆ. ಇದರಲ್ಲಿ ಸಾಮರಸ್ಯ, ಸ್ವದೇಶಿ ಹಾಗೂ ಕುಟುಂಬ ಪ್ರಬೋಧನ, ಶಿಷ್ಟಾಚಾರ, ನಾಗರಿಕ ಶಿಷ್ಟಾಚಾರ ಅನ್ನುವಂತ ವಿಷಯ, ಈ ರೀತಿ ವಿಷಯಗಳನ್ನ ತಗೊಂಡು ಕೆಲಸವನ್ನ ಮಾಡ್ತಾ ಇದೆ. ಅಂದ್ರೆ ಈ ವಿಷಯದ ಮೇಲೆ ವಿಶೇಷ ಭಾಷಣ ಅದು ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಶುಲ್ಬ ವಿಜ್ಞಾನಂ ಅಂತ ಹೇಳಿ ಒಂದು ಪುಸ್ತಕವನ್ನ ಸಂಸ್ಕೃತ ಭಾರತಿ ಕಡೆಯಿಂದ ಪ್ರಕಟ ಮಾಡಿದೆ. ಗಣಿತಕ್ಕೆ ಸಂಬಂಧಪಟ್ಟಂತ ಒಂದು ಪುಸ್ತಕ, ಭಾರತೀಯ ಶಿಕ್ಷಣ ಪರಂಪರೆಯಲ್ಲಿ ಬಂದಂತ ಪುಸ್ತಕ. ಇದನ್ನ ಸಂಸ್ಕೃತ ಭಾರತಿ ಪ್ರಕಟ ಮಾಡಿದೆ. ಅದರ ಲೋಕಾರ್ಪಣೆಯು ಸಹಿತ ಈ ಸಂದರ್ಭದಲ್ಲಿ ನಡೆಯುತ್ತೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಸಂಸ್ಕೃತ ಸಮಾಜಕ್ಕೆ ಅನಿವಾರ್ಯವಾಗತ್ತೆ. ಅನಿವಾರ್ಯ ಅಂದ್ರೆ ಅವಶ್ಯಕತೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸಂಸ್ಕೃತದ ಜೊತೆಗೆ ನಾವು ಭಾರತೀಯರು ಆ ಸಮ್ಮಿಳಿತವಾಗಿರೋದ್ರಿಂದ ನಮ್ಗೆ ಹುಟ್ಟಿದಲ್ಲಿಂದ ಕೊನೆಯವರೆಗೂ, ಜೀವನದ ಕೊನೆಯವರೆಗೂ ಸಂಸ್ಕೃತ ಬೇಕಿದೆ. ಆ ಸಂಸ್ಕೃತ ಸಾಮಾನ್ಯ ಜನರ ಮಧ್ಯದಲ್ಲಿ ಇರಬೇಕು, ಸಾಮಾನ್ಯ ಜನರಿಗೆ ಅರ್ಥವಾಗ್ಬೇಕು. ಹಾಗೆ ಗ್ರಾಂಥಿಕ ಭಾಷೆ ಒಂದು ಭಾಗ ಆದ್ರೆ ನಮಗೆ ಲೌಕಿಕ ಭಾಷೆ ಆದಂತ ಸಂಸ್ಕೃತ ಇತ್ತು ಹಿಂದೆ, ಮತ್ತೆ ಅದನ್ನ ಸಾಮಾನ್ಯ ಜನರು ಸಹಿತ ಆಡಬಹುದು ಅನ್ನುವಂಥ ತೋರ್ಸೋ ನಿಷ್ಠೆಯಿಂದ ಮತ್ತು ಇವತ್ತಿನ ಜ್ಞಾನ ರಾಶಿಯನ್ನ ನಾವು ತಿಳ್ಕೊಳ್ಬೇಕು, ಭಾರತೀಯ ಜ್ಞಾನ ಪರಂಪರೆಯನ್ನು ತಿಳ್ಕೊಳ್ಬೇಕು ಅಂತಂದ್ರೆ ಸಂಸ್ಕೃತದ ನಮ್ಗೆ ಕಿಂಚಿತ್ ಜ್ಞಾನ ಬೇಕಾಗತ್ತೆ. ಆ ದೃಷ್ಟಿಯಿಂದ ಅದನ್ನ ನಾವು ಲಕ್ಷ್ಯವನ್ನಾಗಿ ಇಟ್ಕೊಂಡು ಸಂಸ್ಕೃತ ಭಾರತಿ ಕಳೆದ ನಲವತ್ಮೂರು ವರ್ಷಗಳಿಂದ ಈ ಕೆಲಸವನ್ನ ಮಾಡ್ತಾ ಬರ್ತಾ ಇದೆ. ಆ ದೃಷ್ಟಿಯಿಂದ ನಾವು ಈ ಸಮ್ಮೇಳನವನ್ನ ಆಯೋಜನೆ ಮಾಡಿದೀವಿ. ಮೂರು ವರ್ಷ ವರ್ಷಕ್ಕೊಮ್ಮೆ ನಡೆಯುವಂತ ಈ ಸಮ್ಮೇಳನ ಇವತ್ತು ಮೈಸೂರಿನ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನಡೀತಾ ಇದೆ.